ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರು ರಾಜ್ಯಪಾಲರನ್ನ ಭೇಟಿಯಾಗಿದ್ದಾರೆ. ಹಿಂದೂ ದೇವಾಲಯ ಧಾರ್ಮಿಕ ದತ್ತಿ ಇಲಾಖೆಯಿಂದ ಮುಕ್ತಿಗೊಳಿಸಿ ಅಂತ ಈ ಕುರಿತು ರಾಜ್ಯಪಾಲರಿಗೆ ಮನವಿಯನ್ನ ಮಾಡಿರುವಂತದ್ದು. ರಾಜ್ಯಪಾಲರ ಭೇಟಿಯಾದ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರು ಹಿಂದೂ ದೇವಾಲಯ ಧಾರ್ಮಿಕ ದತ್ತಿ ಇಲಾಖೆಯಿಂದ ಮುಕ್ತಗೊಳಿಸಿ ಈ ಕುರಿತು ರಾಜ್ಯಪಾಲರಿಗೆ ಮನವಿಯನ್ನ ಮಾಡಿದ್ದಾರೆ ಹಿಂದೂ ಪರಿಷತ್ನ ಪ್ರಮುಖ ವ್ಯಕ್ತಿಗಳು. ಸುಪ್ರೀಂ ಕೋರ್ಟ್ ಸಹ ಇದನ್ನೇ ಹೇಳಿದೆ. ಪ್ರಕರಣ ಕೋರ್ಟ್ನಲ್ಲಿದೆ, ತೀರ್ಪು ಬರುವ ಮುನ್ನ ಹೊಸ ವ್ಯವಸ್ಥೆ ಆಗಬೇಕು. ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ಗೆ ಈಗ ಮನವಿಯನ್ನ ಸಲ್ಲಿಸಿರುವಂತದ್ದು. ರಾಜ್ಯಪಾಲರನ್ನ ಭೇಟಿಯಾಗಿ ಹಿಂದೂ ಪರಿಷತ್ನ ಪ್ರಮುಖರು ರಾಜ್ಯಪಾಲರನ್ನ ಈಗ ಭೇಟಿಯಾಗಿದ್ದಾರೆ. ಹಿಂದೂ ದೇವಾಲಯ ಧಾರ್ಮಿಕ ದತ್ತಿ ಇಲಾಖೆಯಿಂದ ಮುಕ್ತಗೊಳಿಸಿ ಈ ಕುರಿತು ರಾಜ್ಯಪಾಲರಿಗೆ ಮನವಿಯನ್ನ ಮಾಡಿದ್ದಾರೆ ವಿಶ್ವ ಹಿಂದೂ ಪರಿಷತ್ನ ಮುಖ್ಯಸ್ಥರು. ಧರ್ಮಾದಾಯ ದತ್ತಿಗಳ ಕಾಯ್ದೆ 1997ರ ಸಂವಿಧಾನ ಬದ್ಧವಾಗಿಲ್ಲ. ಸುಪ್ರೀಂ ಕೋರ್ಟ್ ಸಹ ಇದನ್ನೇ ಹೇಳಿದೆ. ಪ್ರಕರಣ ಕೋರ್ಟ್ನಲ್ಲಿದೆ, ತೀರ್ಪು ಬರುವ ಮುನ್ನ ಹೊಸ ವ್ಯವಸ್ಥೆ ಆಗಬೇಕು. ರಾಜ್ಯಪಾಲ ಥಾಮಸ್ ಚಂದ್ ಗೆಹ್ಲೋಟ್ಗೆ ಈಗ ಮನವಿಯನ್ನ ಸಲ್ಲಿಸಿದ್ದಾರೆ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರು. ರಾಜ್ಯಪಾಲರನ್ನ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರು ಭೇಟಿಯಾಗಿ ಹಿಂದೂ ದೇವಾಲಯ ಧಾರ್ಮಿಕ ದತ್ತಿ ಇಲಾಖೆಯಿಂದ ಮುಕ್ತಿಯನ್ನಗೊಳಿಸಿ ಈ ಕುರಿತು ರಾಜ್ಯಪಾಲರಿಗೆ ಈಗ ಮನವಿಯನ್ನ ಕೂಡ ಈಗ ನೀಡಿದ್ದಾರೆ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರು. ಧರ್ಮಾದಾಯ ದತ್ತಿಗಳ ಕಾಯ್ದೆ 1997ರ ಸಂವಿಧಾನ ಬದ್ಧವಾಗಿಲ್ಲ. ಸುಪ್ರೀಂ ಕೋರ್ಟ್ ಸಹ ಇದನ್ನೇ ಹೇಳ್ತಾ ಇದೆ. ಪ್ರಕರಣ ಕೋರ್ಟ್ನಲ್ಲಿದೆ, ತೀರ್ಪು ಬರುವ ಮುನ್ನ ಹೊಸ ವ್ಯವಸ್ಥೆ ಆಗಬೇಕು, ಈ ರೀತಿಯಾಗಿ ಮಾಡಬೇಕು ಅಂತ ರಾಜ್ಯಪಾಲ ಥಾಮಸ್ ಚಂದ್ ಗೆಹ್ಲೋಟ್ಗೆ ಮನವಿಯನ್ನ ಈಗ ಸಲ್ಲಿಸಿರುವಂಥದ್ದು. ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರು ಈ ಒಂದು ಮನವಿಯನ್ನ ಈಗ ಸಲ್ಲಿಸಿರುವಂಥದ್ದು.
ಸರ್ಕಾರಕ್ಕೆ ತಿಳಿಸಿ ಈ ವಿಚಾರ ನಾವು ಸರ್ಕಾರಕ್ಕೆ ಇದಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ವಿಶ್ವ ಹಿಂದೂ ಪರಿಷತ್ ಪ್ರತಿಯೊಂದು ರಾಜ್ಯದಲ್ಲಿ ಬಂಧುಗಳೇ, ಹಿಂದೂ ಧಾರ್ಮಿಕ ಕೇಂದ್ರಗಳು, ಮಠ ಮಂದಿರಗಳು ಸರ್ಕಾರಿ ನಿಯಂತ್ರಣದಿಂದ ಹೊರಗೆ ಬರಬೇಕು. ಹಿಂದೂ ಸಮಾಜ ತಾನೇ ನಿರ್ವಹಿಸಬೇಕು. ಯಾವುದೇ ಸರ್ಕಾರದ ಒಂದು ಆಡಳಿತ ಇರಬಾರ್ದು. ಯಾಕಂದ್ರೆ ಸರ್ಕಾರ ಅನ್ನೋದು ಈಗಾಗಲೇ ಸೆಕ್ಯುಲರ್, ಜಾತ್ಯತೀತ ಅಂತ ಹೇಳಿ ಘೋಷಣೆ ಆಗಿದೆ. ಜಾತ್ಯತೀತ ಸರ್ಕಾರ ಒಂದು ಧರ್ಮದ ಧಾರ್ಮಿಕ ಸ್ಥಳಗಳನ್ನ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಅದೇ ಹಿಂದೂಗಳಿಗೆ ಬಿಟ್ಕೊಡಿ, ಹಿಂದೂಗಳು ಖಂಡಿತವಾಗಿ ನಡೆಸಲಿಕ್ಕೆ ಸಶಕ್ತರಾಗಿದ್ದಾರೆ. ಇದಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ವಿಶ್ವ ಹಿಂದೂ ಪರಿಷತ್ ಪ್ರತಿಯೊಂದು ರಾಜ್ಯದಲ್ಲಿಯೂ ಒಂದು karnataka ಟೆಂಪಲ್ ಸ್ಕೀಮ್ ಅಂತ, ನಮ್ಮ ರಾಜ್ಯದಲ್ಲಿ karnataka ಟೆಂಪಲ್ ಸ್ಕೀಮ್ ಅಂತ ಹೇಳಿ ಒಂದು ಯಾವ ರೀತಿ ನಡೆಸಬೇಕು ಅನ್ನೋದಕ್ಕೆ ಒಂದು ವಿಧಾನವನ್ನು ನಾವು ಕೊಟ್ಟಿದ್ದೇವೆ ಮತ್ತು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಈಗಾಗಲೇ
ಎಲ್ರಿಗೂ ನಮಸ್ಕಾರ.
ನಾವು ಇವತ್ತು ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಮಾನ್ಯ ರಾಜ್ಯಪಾಲರನ್ನ ಭೇಟಿ ಮಾಡಕ್ ಬಂದಿದ್ದೀವಿ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ಪ್ರತಿ ವರ್ಷ 2 ಬಾರಿ ನಡೆಯುವಂತ ಅಖಿಲ ಭಾರತ ಬೈಠಕ್ನಲ್ಲಿ ಈತನೇ ಹಿಂದೆ ಆಗಿರುವಂತ ಪ್ರಯಾಗರಾಜ್ನಲ್ಲಿ ಕೆಲವು ನಿರ್ಣಯಗಳನ್ನ ತಗೊಂಡಿದ್ವಿ. ಅದರಲ್ಲಿ ಒಂದು ಪ್ರಮುಖವಾದ ನಿರ್ಣಯ ಏನಪ್ಪಾ ಅಂದ್ರೆ, ನಮ್ಮ ದೇಶ ಹಿಂದೂ ದೇಶ, ಹಿಂದೂಗಳ ನಾಡು ನಮ್ಮ ಮಂದಿರಗಳಲ್ಲಿ ಇದೆ. ಹಾಗಾಗಿ ಈ ಮಂದಿರಗಳನ್ನ ಸರ್ಕಾರದ ಸ್ವಾಮ್ಯದಿಂದ ಹೊರತುಪಡಿಸ್ಬೇಕು ಅಂತ ನಮ್ಮೆಲ್ಲರ ಒಂದು ಇಚ್ಛೆ ಆಗಿತ್ತು. ಈ ಹಿಂದೂಗಳಿಗೆ ದೇವಸ್ಥಾನ ಅತಿ ಪ್ರಿಯವಾದದ್ದು. ಅದಕ್ಕೆ ಅನೇಕ ರೀತಿಯ ಕಾರಣಗಳಿದೆ.